ತುಂಬಾ ಪಾಪದ ಹೆಣ್ಣನ್ನು ಹುಡುಕಿ ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಆಧಾರವಾದದ್ದು ಇವರೇ. ಸ್ವಂತ ಗೆಳೆಯರೇ ಕರೆದು ಒಯ್ಯಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ. ನನ್ನ ಹೆಸರು ಮೊಹಮ್ಮದ್ ಅಲಿ ಅಂತ. ನನ್ನ ಭಾವನ ಮಗಳನ್ನು ಇವರು ಮದುವೆ ಆಗಿದ್ದಾರೆ. ತುಂಬಾ ಪಾಪದ ಹೆಣ್ಣನ್ನು ಹುಡುಕಿ ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಆಧಾರವಾದದ್ದು ಇವರೇ. ಅವರ ಅತ್ತಿಗೆ ಕೂಡ ಒಂದು ಹುಡುಗನ ಹುಡುಕಿ ಇಟ್ಟಿದ್ದಾರೆ. ಇವರೇ ಅದಕ್ಕೆಲ್ಲ ರೆಡಿಯಾಗಿದ್ದು ಮನೆ ಕೂಡ ಅವರಿಂದಲೇ ಕೆಲಸ ಆಗ್ಬೇಕಿತ್ತು. ಸ್ವಂತ ಗೆಳೆಯರೇ ಕರೆದು ಒಯ್ಯಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ. ಅವರ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಹೋಗುವಂತೆಲ್ಲ ಡ್ರೆಸ್ ಮಾಡಿ ಹೆಂಡತಿ ಮಕ್ಕಳನ್ನು ಕಳಿಸಿ ಇವರು ಹೊರಡಿದ್ರು. ಅಲ್ಲಿಗೆ ಫೋನ್ ಬಂತೇನೆ ಹೇಳಿ ಅವರನ್ನು ಅಲ್ಲಿ ಕಳಿಸಿ ಇವರಲ್ಲಿ ಹೋಗಿದ್ದಾರೆ. ಈ ರೀತಿ ಮಾಡಿದ್ದಾರೆ. ಹೀಗೆ ಆದರೆ ನಾವು ಹೇಗೆ ಬದುಕಬೇಕು ಇವರಲ್ಲಿ? ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು? ನಮ್ಮ ಮಕ್ಕಳನ್ನು ಹೇಗೆ ಮದ್ರಸೆ ಕಳಿಸಬೇಕು? ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು? ಇದಕ್ಕೆ ಬೇಕಾದ ಕಠಿಣವಾದ ಶಿಕ್ಷೆಯನ್ನು ಇದಕ್ಕೆ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ಅವರಿಗೆ ಮಾಡಿಕೊಡ್ಬೇಕು. ನಮ್ಮ ಈ ಸರ್ಕಾರ ನಮಗೆ ಭರವಸೆ ಇರುವುದು ನಮ್ಮ ಸರ್ಕಾರದಲ್ಲಿ, ನಮ್ಮ ನಮ್ಮ ಪೊಲೀಸವರಲ್ಲಿ ನಮಗೆ ತುಂಬಾ ಭರವಸೆ ಇದೆ. ನಮ್ಮ ಇಂಡಿಯಾದ ಕಾನೂನು ನಾವು ಎಲ್ಲವನ್ನು ನಾವು ಅದನ್ನು ಪಾಲಿಸ್ತಾ ಇದ್ದೇವೆ. ನಾವು ಇಷ್ಟರ ತನಕ ಯಾವುದೇ ಒಂದು ಹಿತ ಘಟನೆಗೆ ನಾವು ಕೈ ಹಾಕಲಿಲ್ಲ. ಸೌಮ್ಯವಾಗಿ ನಮ್ಮ ಈ ದಫನವನ್ನು ಮಾಡಿ ನಾವು ತುಂಬ ಮನೆಗೆ ಬಂದು ಮಾಡಿದ್ದೇವೆ. ಸಣ್ಣ ಸಣ್ಣ ಎರಡು ಮಕ್ಕಳಿದ ಇದ್ದಾರೆ. ಈ ಮಕ್ಕಳಿಗೆ ಕಲಿಸಬೇಕು. ಈ ಮಕ್ಕಳ ಎಲ್ಲ ಕೆಲಸವನ್ನು ಇವರ ಕೈಯಿಂದಲೇ ಆಗ್ಬೇಕು. ಮುದುಕರಾದ ತಂದೆ ತಾಯಿ ಇರುವುದು. ಕಳೆದ ಕೊರೋನಾ ಕೊರೋನಾ ಸಮಯದಲ್ಲಿ ತಾಯಿ ಮರಣಹೊಂದಲಿಕ್ಕೆ ರೆಡಿಯಾಗಿದ್ದು ಇವರಿಂದಲೇ ಆಗಿದೆ. ಅವರು ಬದುಕಿದ್ದು ತುಂಬಾ ಕಷ್ಟದಲ್ಲಿ, ತುಂಬಾ ಇದರಲ್ಲಿ ಎಲ್ಲ ಊರಿಗೆ ಉಪಕಾರಿಯಾಗಿದ್ದಾರೆ. ಹೋಳಿಗೆ ಕೂಡ ಅವರು ಫ್ರೀಯಾಗಿ ಹಾಕುತ್ತಿದ್ದರು ಪಾಪದವರಿಗೆ. ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬಾ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ. ಇವರು ಅಬ್ದುಲ್ ರಹಿಮಾನ್ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ನೀವು ನಮ್ಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದಾರ ಅವರನ್ನು ತಕ್ ತಕ್ಷಣವೇ ಬಂಧಿಸಬೇಕು. ಇದು ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗ್ಲಿಕ್ಕಿಲ್ಲ. ನಾವು ಹೇಗೆ ಈ ಊರಲ್ಲಿ ನಾವು ಬದುಕಬೇಕು? ನಮ್ಮ ಇಂಡಿಯಾದಲ್ಲಿ ನಮ್ಮ ಈ ಹೇಗೆ ಬದುಕಬೇಕಂತ ನೀವೇ ಇದಕ್ಕೆ ಪರಿಹಾರವನ್ನು ಹೇಳ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ತುಂಬಾ ಪಾಪದ ಹೆಣ್ಣನ್ನು ಹುಡುಕಿ ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಆಧಾರವಾದದ್ದು ಇವರೇ. ಸ್ವಂತ ಗೆಳೆಯರೇ ಕರೆದು ಒಯ್ಯಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ. ನನ್ನ ಹೆಸರು ಮೊಹಮ್ಮದ್ ಅಲಿ ಅಂತ. ನನ್ನ ಭಾವನ ಮಗಳನ್ನು ಇವರು ಮದುವೆ ಆಗಿದ್ದಾರೆ. ತುಂಬಾ ಪಾಪದ ಹೆಣ್ಣನ್ನು ಹುಡುಕಿ ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಆಧಾರವಾದದ್ದು ಇವರೇ. ಅವರ ಅತ್ತಿಗೆ ಕೂಡ ಒಂದು ಹುಡುಗನ ಹುಡುಕಿ ಇಟ್ಟಿದ್ದಾರೆ. ಇವರೇ ಅದಕ್ಕೆಲ್ಲ ರೆಡಿಯಾಗಿದ್ದು ಮನೆ ಕೂಡ ಅವರಿಂದಲೇ ಕೆಲಸ ಆಗ್ಬೇಕಿತ್ತು. ಸ್ವಂತ ಗೆಳೆಯರೇ ಕರೆದು ಒಯ್ಯಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ.
ಅವರ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಹೋಗುವಂತೆಲ್ಲ ಡ್ರೆಸ್ ಮಾಡಿ ಹೆಂಡತಿ ಮಕ್ಕಳನ್ನು ಕಳಿಸಿ ಇವರು ಹೊರಡಿದ್ರು. ಅಲ್ಲಿಗೆ ಫೋನ್ ಬಂತೇನೆ ಹೇಳಿ ಅವರನ್ನು ಅಲ್ಲಿ ಕಳಿಸಿ ಇವರಲ್ಲಿಗೆ ಹೋಗಿದ್ದಾರೆ. ಈ ರೀತಿ ಮಾಡಿದ್ದಾರೆ. ಹೀಗೆ ಆದರೆ ನಾವು ಹೇಗೆ ಬದುಕಬೇಕು? ಇವರಲ್ಲಿ ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು? ನಮ್ಮ ಮಕ್ಕಳನ್ನು ಹೇಗೆ ಮದ್ರಸೆ ಕಳಿಸಬೇಕು? ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು? ಇದಕ್ಕೆ ಬೇಕಾದ ಕಠಿಣವಾದ ಶಿಕ್ಷೆಯನ್ನು ಇದಕ್ಕೆ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ಅವರಿಗೆ ಮಾಡಿಕೊಡ್ಬೇಕು. ನಮ್ಮ ಈ ಸರ್ಕಾರ ನಮಗೆ ಭರವಸೆ ಇರುವುದು ನಮ್ಮ ಸರ್ಕಾರದಲ್ಲಿ, ನಮ್ಮ ನಮ್ಮ ಪೊಲೀಸವರಲ್ಲಿ ನಮಗೆ ತುಂಬಾ ಭರವಸೆ ಇದೆ. ನಮ್ಮ ಇಂಡಿಯಾದ ಕಾನೂನು ನಾವು ಎಲ್ಲವನ್ನು ನಾವು ಅದನ್ನು ಪಾಲಿಸ್ತಾ ಇದ್ದೇವೆ. ನಾವು ಇಷ್ಟರ ತನಕ ಯಾವುದೇ ಒಂದು ಹಿತ ಘಟನೆಗೆ ನಾವು ಕೈ ಹಾಕಲಿಲ್ಲ. ಸೌಮ್ಯವಾಗಿ ನಮ್ಮ ಈ ದಫನವನ್ನು ಮಾಡಿ ನಾವು ತುಂಬ ಮನೆಗೆ ಬಂದು ಮಾಡಿದ್ದೇವೆ. ಸಣ್ಣ ಸಣ್ಣ ಎರಡು ಮಕ್ಕಳಿದ ಇದ್ದಾರೆ. ಈ ಮಕ್ಕಳಿಗೆ ಕಲಿಸಬೇಕು. ಈ ಮಕ್ಕಳ ಎಲ್ಲ ಕೆಲಸವನ್ನು ಇವರ ಕೈಯಿಂದಲೇ ಆಗ್ಬೇಕು. ಮುದುಕರಾದ ತಂದೆ ತಾಯಿ ಇರುವುದು. ಕಳೆದ ಕೊರೋನಾ ಕೊರೋನಾ ಸಮಯದಲ್ಲಿ ತಾಯಿ ಮರಣಹೊಂದಲಿಕ್ಕೆ ರೆಡಿಯಾಗಿದ್ದು ಇವರಿಂದಲೇ ಆಗಿದೆ. ಅವರು ಬದುಕಿದ್ದು ತುಂಬಾ ಕಷ್ಟದಲ್ಲಿ, ತುಂಬಾ ಇದರಲ್ಲಿ ಎಲ್ಲ ಊರಿಗೆ ಉಪಕಾರಿಯಾಗಿದ್ದಾರೆ. ಹೋಳಿಗೆ ಕೂಡ ಅವರು ಫ್ರೀಯಾಗಿ ಹಾಕುತ್ತಿದ್ದರು ಪಾಪದವರಿಗೆ. ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬಾ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ. ಇವರು ಅಬ್ದುಲ್ ರಹಿಮಾನ್ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ನೀವು ನಮ್ಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದಾರ ಅವರನ್ನು ತಕ್ ತಕ್ಷಣವೇ ಬಂಧಿಸಬೇಕು. ಇದು ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗ್ಲಿಕ್ಕಿಲ್ಲ. ನಾವು ಹೇಗೆ ಈ ಊರಲ್ಲಿ ನಾವು ಬದುಕಬೇಕು? ನಮ್ಮ ಇಂಡಿಯಾದಲ್ಲಿ ನಮ್ಮ ಈ ಹೇಗೆ ಬದುಕಬೇಕಂತ ನೀವೇ ಇದಕ್ಕೆ ಪರಿಹಾರವನ್ನು ಹೇಳ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.